ಪಿಎಂ ಸ್ವನಿಧಿ ಸಾಲಪತ್ರ ಟಿಯುಸಿ ರಚನೆ ಮಾಡುವ ಬಗ್ಗೆ ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಹಾಗೂ ಕೇಂದ್ರ ಸರ್ಕಾರದ ಅಧಿನಿಯಮ 2014 ಮತ್ತು ರಾಜ್ಯ ಸರ್ಕಾರದ ಅಧಿನಿಯಮ 2019-20ನೇ ಸಾಲಿನ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹೆಬ್ಬೂರು ಬಸ್ ನಿಲ್ದಾಣ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಜ್ಯೋತಿ ಬೆಳಗಿಸಿ ಮಾತನಾಡಿದ ಮಾಜಿ ಶಾಸಕ ಗೌರಿಶಂಕರ್, ನನ್ನ ಕ್ಷೇತ್ರದಲ್ಲಿ ಕಾರ್ಮಿಕ ಇಲಾಖೆಯ ಕಾರ್ಡನ್ನ ಅರ್ಹ ಫಲಾನುಭವಿಗಳು ಪಡೆಯಲು ಸಹಕರಿಸಿ, ಅದಕ್ಕೆ ತಗುಲುವ ವೆಚ್ಚವನ್ನ ನಾನೇ ವೈಯಕ್ತಿಕವಾಗಿ ಕೊಡುತ್ತೇನೆ. ಅರ್ಹ ಫಲಾನುಭವಿಗಳಿಗೆ ಸವಲತ್ತು ಸಿಗುವ ಹಾಗೆ ನೂತನ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಜಿಲ್ಲಾಧ್ಯಕ್ಷರಾದ ಕೋಡಿಪಾಳ್ಯ ಚಿಕ್ಕಣ್ಣರವರು ನೋಡಿಕೊಳ್ಳಬೇಕು ಹಾಗೂ ಪಂಚ ಗ್ಯಾರಂಟಿಗಳನ್ನ ಶ್ರೀಮಂತರು ಮಾತ್ರ ಬೈದುಕೊಳ್ಳುತ್ತಿದ್ದು, ಬಡವರು, ರೈತರು, ಬೀದಿ ಬದಿ ವ್ಯಾಪಾರಿಗಳು ಅದನ್ನ ಹೊಗಳುತ್ತಿದ್ದಾರೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ರಂಗಸ್ವಾಮಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಶ್ರೀ ಸಂಘದ ಅನುದಾನದಲ್ಲಿ ಸಿಗುವ ಸವಲತ್ತುಗಳ ಹಾಗೆ ಬೀದಿ ಬದಿ ವ್ಯಾಪಾರಿ ಸಂಘದಲ್ಲೂ ಸಿಗುತ್ತಿದ್ದು, ಅದನ್ನ ಉಪಯೋಗಿಸಿಕೊಳ್ಳಿ, ತೀರಾ ಕಡುಬಡವರನ್ನ ಬೀದಿ ಬದಿ ವ್ಯಾಪಾರಿಗಳನ್ನ ಗುರುತಿಸಿ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಶ್ರೀನಿವಾಸ್, ನೂತನ ಜಿಲ್ಲಾಧ್ಯಕ್ಷ ಕೋಡಿಪಾಳ್ಯ ಚಿಕ್ಕಣ್ಣ, ಮುಖಂಡರುಗಳು, ಸಾರ್ವಜನಿಕರು ಹಾಜರಿದ್ದರು.
ಅದನ್ನ ಉಪಯೋಗಿಸಿದ್ರು ಮತ್ತೆ ಇಂಪ್ಲಿಮೆಂಟ್ ಆಗೋದ್ರಲ್ಲಿ ಪ್ರಮುಖ ಪಾತ್ರ Congress ಸರ್ಕಾರ ವಹಿಸಿತ್ತು. ಹಾಗಾಗಿ ಗಿರ್ಸಿಂಬೆ ಇದ್ದಂಗೆ ಒಂದೊಂದು ಮೂರೇ ದಿವಸ ಆಯ್ತು ನಾವು ಈ ಕೆಲಸ, ನಾನು ಈ ಕಾರ್ಯಕ್ರಮ ಮಾಡಬೇಕು ಕೂಡ ಹಂಗೆ, ಈಗಲೂ ಹಂಗೆ ಕಾರ್ಯಕ್ರಮ ಚಿಕ್ಕ ಪ್ರತಿಯೊಂದು ಸಮಾಜಕ್ಕೂ ಕೂಡ ಇವತ್ತು ನ್ಯಾಯಬದ್ಧವಾಗಿ ಅವ್ರಿಗೆ ಅನುಕೂಲ ಆಗ್ತಾ ಇರ್ತಕ್ಕಂಥ ಒಂದು ಇಲಾಖೆ ಅಂದ್ರೆ ಅದು ಕಾರ್ಮಿಕ ಇಲಾಖೆ. ಅದನ್ನ ಯಾರು ಉಪಯೋಗಿಸ್ಕೊತಾ ಇಲ್ಲ, ಯಾರು ಇದು ಕೂಡ ಬಂದು ಆ ಇಲಾಖೆ ವ್ಯಾಪ್ತಿನಲ್ಲಿ ಬಂದು ಕೂತ್ಕೊಂಡು ಪಾಂಪ್ಲೆಟ್ ಕೊಟ್ಟು.
ಕಾರ್ಮಿಕರು ಆ ವರ್ಗದ ಕೊಡ್ತೀವಿ. ಆದ್ರೆ ನಮ್ಮ ಜನಾಂಗ, ಬೀದಿ ಬದಿ ವ್ಯಾಪಾರಿಗಳ ಜನಾಂಗ ಇರ್ತಕ್ಕಂಥದ್ದು ಎಲ್ಲವೂ ಸಹಿತ ಖರೀದಿ ಮಾಡ್ತಾರೆ.